ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಂದುವರಿಸ್ತೀನಿ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಂದು ಚಕ್ರಮುನಿ ಸೊಪ್ಪಿನ ಚಿತ್ರಾನ್ನ. ಬನ್ನಿ ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಚಕ್ರಮುನಿ ಸೊಪ್ಪಿನ ಗಿಡ ಯಾರು ನೋಡಿಲ್ಲ ನೋಡಿ, ಅದು ಸೇಮ್ ಕರ್ಬೇವಿನ ಸೊಪ್ಪಿನ ಥರನೇ ಇರುತ್ತೆ ಸೊಪ್ಪೆಲ್ಲ. ಇದು ಒಂದೇ ಒಂದು ಕಡ್ಡಿ ಹಾಕಿದ್ರೆ ಸಾಕು, ತುಂಬ ಬೇಗನೆ ಬರುತ್ತೆ ಮತ್ತು ಚೆನ್ನಾಗಿ ಬರುತ್ತೆ ಅದು ಸೊಪ್ಪು. ಬೇಗನೆ ಒಂದು ಕಡ್ಡಿ ನೆಟ್ಟರೆ ಸಾಕು. ನೋಡಿ, ನಾನು ಆಂಟಿ ಹತ್ರ ಇಸ್ಕೊಂಡು ನೆಟ್ಟಿದ್ದೆ, ಚೆನ್ನಾಗಿ ಬಂದಿತ್ತು. ನಾನು ಯಾವಾಗಲೂ ಮಾಡ್ಕೊತಾ ಇರ್ತೀನಿ ಚಿತ್ರಾನ್ನನ. ನೋಡಿ, ಅದನ್ನು ಕಿತ್ಕೊಂಡಿದ್ದೀನಿ ನಾನು ಇವಾಗ. ಅದನ್ನು ಕಿತ್ಕೊಂಡು ನಾನು ಬಿಡಿಸಿ ತೊಳ್ಕೊತೀನಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ನಾನು ಒಲೆ ಮೇಲೆ ಬಾಣಲಿನ ಇಟ್ಕೊಂಡು ಅದಕ್ಕೆ ಆಯಿಲ್ನ ಹಾಕ್ಕೊತಾ ಇದ್ದೀನಿ.
ಫೋನ್ ಆಯ್ತಾ 12.
ಅದಕ್ಕೆ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಈಗ ನಾನು ಬಾಣಲಿನ ಇಟ್ಕೊಂಡು ಅದಕ್ಕೆ ತೊಳೆದಿರೋಂಥ ಸೊಪ್ಪನ್ನ, ಚಕ್ರಮುನಿ ಸೊಪ್ಪನ್ನ ನಾನು ಹಾಕ್ಕೊತೀನಿ. ಅದಕ್ಕೆ ಒಂದು 7-8 ಹಸಿರು ಮೆಣಸಿನ್ಕಾಯಿನ ಹಾಕೋತೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಅದಕ್ಕೋಸ್ಕರ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈ ಸೊಪ್ಪು ನಮ್ಮ ಕಣ್ಣಿಗೆ ತುಂಬ ಒಳ್ಳೆಯದು ಮತ್ತು ಶುಗರ್ ಪೇಷಂಟ್ಗೆ ತುಂಬ ಒಳ್ಳೆಯದು. ಶುಗರ್ನ ಕಂಟ್ರೋಲ್ ಮಾಡುತ್ತಂತೆ ಇದು. ಮತ್ತು ಇದು ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ. ಅದು ಅಲ್ಲದೆ ರಕ್ತ ಯಾರಿಗೆ ಕಮ್ಮಿ ಇರುತ್ತೆ ಅಂಥವ್ರು ಇದನ್ನು ಯಾವಾಗಲೂ ತಿಂದರೆ ತುಂಬ ಒಳ್ಳೆಯದು. ಇದನ್ನ ವಿಟಮಿನ್ ಸೊಪ್ಪು ಅಂತಲೂ ಕರೀತಾರೆ. ಇದರಲ್ಲಿ ಪಲ್ಯ, ತಂಬುಳಿ ಮತ್ತು ಚಟ್ನಿ ಎಲ್ಲ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನಾನು ಅದನ್ನು ಮಾಡಿ ಒಂದು ಸಲ ಹಾಕ್ತೀನಿ. ಇದು ನಾನು ಚಿತ್ರಾನ್ನ ಮಾಡಿರಲಿಲ್ಲ ಅಂದ್ಬಿಟ್ಟು ಯಾರಿಗೂ ಗೊತ್ತಿರಲ್ಲ ಅಂತ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಆಲ್ಮೋಸ್ಟ್ ಚಟ್ನಿ ತಂಬುಳಿ ಎಲ್ಲ ಮಾಡಿರ್ತಾರೆ. ನಾನಿವಾಗ ಮಿಕ್ಸಿ ಜಾರ್ಗೆ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ ತುರಿದು. ಇವಾಗ ನಾನು ಇದು ಬಾಡಿಸಿರೋಂಥದ್ದನ್ನು ಮೆಣಸಿನ್ಕಾಯಿ ಮತ್ತು ಸೊಪ್ಪನ್ನು ಸಹ ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ಈಗ ತುಂಬಾ ಬೇಗನೆ ಆಗಿಬಿಡುತ್ತೆ, ತುಂಬ ಈಸಿ ಇದು. ಬೆಳಗಿನ ತಿಂಡಿಗೆ ಬೇಗ ಬೇಗ ಆಗೋಗುತ್ತೆ. ನೋಡಿ, ಇದಕ್ಕೇ ಎಣ್ಣೆನ ಹಾಕ್ಕೊಂಡು ಇನ್ನು ಸ್ವಲ್ಪ ನಾನು ಅದಕ್ಕೆ ಎಣ್ಣೆ ಕಾದ್ಮೇಲೆ ಸಾಸಿವೆನ ಹಾಕ್ಕೊತೀನಿ. ಸಾಸಿವೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹಿಂಗೆ ಹಾಕೋತೀನಿ. ನಿಮ್ಗೆ ಹಿಂಗೆ ಇಷ್ಟ ಇಲ್ಲ, ನಾನು ಹಿಂಗೆ ತಿನ್ನಲ್ಲ ಅಂತಂದರೆ ಬೆಳ್ಳುಳ್ಳಿನ ಹಾಕೋಬೋದು ನೀವು. ನಾನು ಅದಕ್ಕೆ ಕಡಲೆ ಬೀಜ ಹಾಕ್ಕೊತೀನಿ. ಅದು ಸ್ವಲ್ಪ ಕೆಂಪಗಾಗೋವರೆಗೂ ಹುರಿದು ನಾನು ಆಮೇಲೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆನೂ ಸಹ ಹಾಕ್ಕೊತೀನಿ.
ಈಗ ಹಾಕ್ಕೊಂಡಿದ್ದಾಗಿದೆ. ಈಗ ನಾನು ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದಾಗಿದೆ. ಇವಾಗ ನಾನು ಇದಕ್ಕೆ ಉಪ್ಪನ್ನ ಹಾಕ್ಕೊತೀನಿ. ಉಪ್ಪು ರುಚಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ ರುಚಿಗೆ. ಆಮೇಲೂ ಸಹ ಹಾಕೋಬೋದು, ಉಪ್ಪು ಕಮ್ಮಿ ಇದ್ದರೆ ಏನು ತೊಂದರೆ ಇಲ್ಲ. ನಾನು ಅದಕ್ಕೆ ಚಿಟಿಕೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಈಗ ರುಬ್ಬಿರೋಂಥ ಮಸಾಲೆನ ನಾನು ಹಾಕ್ಕೊತಾ ಇದ್ದೀನಿ. ತೆಂಗಿನಕಾಯಿ ಮತ್ತು ಚಕ್ರಮುನಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಇಷ್ಟೇ ನಾನು ಹಾಕಿರೋದು. ಅದಕ್ಕೆ ನೀರು ಹಾಕಿಲ್ಲ, ನೀರು ಹಾಕ್ತೇನೆ ನಾನು ರುಬ್ಕೊಂಡಿದ್ದೀನಿ. ನೀವು ಸಹ ನೀರು ಹಾಕ್ತೇನೆ ರುಬ್ಕೊಳ್ಳಿ. ಅದು ಸ್ವಲ್ಪ ಹಸಿ ವಾಸನೆವರೆಗೂ, ಅದೇನು ಬೇಗ ಅದೇನು ಫ್ರೈ ಆಗೋಗುತ್ತೆ 5 ನಿಮಿಷ. ಫಸ್ಟೇ ಎಣ್ಣೆಲಿ ಇದಾಗಿರುತ್ತಲ್ವ, ಕಾಯಿ ಸ್ವಲ್ಪ ಹಸಿ ಇರುತ್ತೆ ಅಂತ ಸ್ವಲ್ಪ ಹಾಗೆ ಗ್ರೈಂಡ್ ಮಾಡಿಕೊಂಡು ನಾವು ಅಲ್ಲೇ ಆಫ್ ಮಾಡ್ಕೊತೀನಿ. ಅದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆ ರಸನ ಹಾಕ್ಕೊತೀನಿ. ಇಷ್ಟೇ ಚಿತ್ರಾನ್ನ, ಈಸಿ, ಬೇಗ ಬೇಗ ಆಗಿಬಿಡುತ್ತೆ. ಈಗ ನಾನು ಅನ್ನ ಮಾಡಿಟ್ಕೊಂಡಿದ್ದೀನಿ. ಈಗ ನಾನು ಕಲಿಸ್ಕೊತೀನಿ ಅದನ್ನು ಚಿತ್ರಾನ್ನ. ನೋಡಿ ಈಗ ಆಗಿದೆ. ನೋಡಿದ್ರಿ ಅಲ್ವಾ ಚಿತ್ರಾನ್ನ ಹೇಗೆ ಮಾಡೋದು ಅಂತ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮನೆ ಹತ್ರ ಚಕ್ರಮುನಿ ಸೊಪ್ಪಿದ್ದರೆ ದಯವಿಟ್ಟು ಮಾಡ್ಕೊಂಡು ತಿನ್ನಿ, ತುಂಬ ಒಳ್ಳೆಯದು. ಎಲ್ಲದಕ್ಕೂ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಡಾಕ್ಟ್ರೇ ಸಹ ಹೇಳಿದ್ದಾರೆ ಇದರಲ್ಲಿ ತುಂಬ ಒಳ್ಳೆ ವಿಟಮಿನ್ ಇದೆ ಅಂತ. ಇದನ್ನು ಎಲ್ಲರೂ ಯಾವ ಟೈಮಲ್ಲಿ ಬೇಕಾದರೂ ಬಳಸ್ಬೋದು. ಸೊಪ್ಪಿಗೆ, ಚಿತ್ರಾನ್ನಕ್ಕೆ, ಈ ಕೊತ್ತಂಬರಿ ಸೊಪ್ಪನ್ನ ನಾವು ಹೇಗೆ ಯೂಸ್ ಮಾಡ್ತೀವಿ ಅದೇ ಥರ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಕರ್ಬೇವಿನ ಸೊಪ್ಪು ಹಾಕೋತೀವಲ್ಲ ಆ ಥರ ಎಲ್ಲ ಊಟಕ್ಕೂ ಹಾಕ್ಕೊಂಡು ನಾವು ಅದನ್ನು ತಿನ್ಬೋದು. ನೋಡಿ ಇವಾಗ ಆಗಿದೆ. ನಾನು ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತೀನಿ.
ನೋಡಿದ್ರಿ ಅಲ್ವಾ ಹೇಗೆ ಚಿತ್ರಾನ್ನ ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ.